ನಮಸ್ಕಾರ, ನನ್ನ ಹೆಸರು ರಚನಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರಗಳು, ನನ್ನ ಹೆಸರು ಛಾಯಾಕುಮಾರಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಾವು ಈಗ ಅಧ್ಯಾಯ 3 ಜೀವದ ಮೂಲ ಘಟಕ ಈ ಪಾಠಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆ 5.3. ಚಟುವಟಿಕೆ ಹೆಸರು ಮೊಟ್ಟೆಗಳನ್ನು ಬಳಸಿಕೊಂಡು ಅಭಿಸರಣೆ ಕ್ರಿಯೆ. ಇದಕ್ಕೆ ಬೇಕಾಗುವ ಮೂಲ ಸಾಮಗ್ರಿಗಳು: ಹೈಡ್ರೋಕ್ಲೋರಿಕ್ ಆಮ್ಲ, ಶುದ್ಧವಾದ ನೀರು, 2 ಮೊಟ್ಟೆ, ಉಪ್ಪಿನ ದ್ರಾವಣ, ಒಂದು ಸ್ಪ್ಯಾಚುಲ. ಈಗ ಮೊದಲನೇದಾಗಿ ಮೊಟ್ಟೆಯನ್ನು ತೆಗೆದುಕೊಂಡು ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಹಾಕೋಣ. ಈಗ ಗಮನಿಸಿ, ಇದರಲ್ಲಿ ಗುಳ್ಳೆಗಳು ಉತ್ಪತ್ತಿಯಾಗ್ತಾ ಇದೆ. ಈಗ ಗಮನಿಸಿ, ಇದರಲ್ಲಿ ಗುಳ್ಳೆಗಳು ಉತ್ಪತ್ತಿಯಾಗ್ತಾ ಇದೆ.
ಏಕೆಂದರೆ ಮೊಟ್ಟೆಯು ಹೈಡ್ರೋಕ್ಲೋರಿಕ್ ಆಮ್ಲದ ಜೊತೆ ವರ್ತಿಸಿ ಚಿಪ್ಪು ಬಹುತೇಕ ಕ್ಯಾಲ್ಸಿಯಂ ಕಾರ್ಬೋನೇಟ್ಗಳಿಂದಾಗಿದೆ.
ಅನಿಲದ ಗುಳ್ಳೆಗಳು ಉತ್ಪತ್ತಿಯಾಗ್ತಾ ಇದ್ದಾವೆ. 5 ನಿಮಿಷಗಳ ನಂತರ ಈಗ ಗಮನಿಸಿ, ಇದನ್ನು ತೆಗೆಯಬೇಕು. ಬಟ್ಟೆಯಿಂದ ಇದನ್ನು ಒರೆಸಿ.
ಈಗ ಮೊಟ್ಟೆಯನ್ನು ಸಿಪ್ಪೆಯನ್ನು ಸುಲಿದಿರುವ ಮೊಟ್ಟೆಯನ್ನು ಶುದ್ಧ ನೀರಿನೊಳಗೆ ಹಾಕಬೇಕು.
ಈಗ ಗಮನಿಸಿ, ನಾವು ಮೊಟ್ಟೆಯನ್ನು ಶುದ್ಧ ನೀರಿನಲ್ಲಿ ಹಾಕಿದ ತಕ್ಷಣ ಇದು ಉಬ್ಬುತ್ತದೆ. ಇದು ಉಬ್ಬಲು ಕಾರಣ
ಇದರೊಳಗೆ ಅತಿ ಕಡಿಮೆ ಸಾರತೆಯ ದ್ರಾವಣವು ಜೀವಕೋಶದ ಒಳಗೆ ಹೋಗಿರುತ್ತದೆ. ಈಗ ಈ ಮೊಟ್ಟೆಯನ್ನು ತೆಗೆದು ಉಪ್ಪಿನ ದ್ರಾವಣಕ್ಕೆ
ಹಾಕೋಣ. ಈಗ ಗಮನಿಸಿ, ಮೊಟ್ಟೆ ಉಬ್ಬಿದೆ. ಈ ಮೊಟ್ಟೆ ಉಬ್ಬಲು ಕಾರಣ
ಬೀಕರ್ನಲ್ಲಿರುವ ನೀರು ಇದರ ಒಳಗೆ ಹೋಗಿರುತ್ತದೆ. ಈಗ ಈ ಮೊಟ್ಟೆಯನ್ನು ಉಪ್ಪಿನ ದ್ರಾವಣದಲ್ಲಿ ಹಾಕಬೇಕು. ಈಗ ಇದನ್ನು 2 ನಿಮಿಷಗಳ ನಂತರ ನೋಡೋಣ.
ಈ ಮೊಟ್ಟೆಯು ಈಗ ಕುಗ್ಗಿರುತ್ತದೆ, ಏಕೆಂದರೆ ಮೊಟ್ಟೆಯಲ್ಲಿರುವ ನೀರು ಉಪ್ಪಿನ ದ್ರಾವಣಕ್ಕೆ ಚಲಿಸಿರುತ್ತದೆ. ಇದು ಅತಿ ಪ್ರಬಲವಾಗಿರುತ್ತದೆ. ಇದರಿಂದ ತಿಳಿಯುವುದೇನೆಂದರೆ ಇದು ಅಧಿಕ ಸಾರತೆಯ ದ್ರಾವಣವಾಗಿದೆ. ಇದರಿಂದ ತಿಳಿಯುವುದೇನೆಂದರೆ ಈ ಮೊಟ್ಟೆಯು ಈಗ ಇದರ ತೀರ್ಮಾನವೇನೆಂದರೆ, ಎ ಬೀಕರ್ನಲ್ಲಿ ಶುದ್ಧ ಕುಡಿಯುವ ನೀರಿನ ಬೀಕರ್ಗೆ ಹಾಕಿದರೆ ಇದು ಉಬ್ಬುತ್ತದೆ. ಇದು ಅತಿ ಕಡಿಮೆ ಸಾರತೆಯ ದ್ರಾವಣವಾಗಿದೆ. ಇದನ್ನು ತೆಗೆದು ಉಪ್ಪಿನ ದ್ರಾವಣಕ್ಕೆ ಹಾಕಿದರೆ ಇದರಲ್ಲಿ ಕುಗ್ಗುತ್ತದೆ, ಏಕೆಂದರೆ ಇದು ಅಧಿಕ ಕಡಿಮೆ ಸಾರತೆಯ ದ್ರಾವಣವಾಗಿ ಅಧಿಕ ಸಾರತೆಯ ದ್ರಾವಣ. ಧನ್ಯವಾದಗಳು.
ಧನ್ಯವಾದಗಳು.